ಈ ಲಕ್ಷ್ಮಿ ಸ್ವಾತಿ ಎಲ್ಲೋದ್ರು? ಅವು ಎಲ್ಲೇ ಸ್ಟೇಷ್ನರಿಗೆ ಹೋಗ್ಬರ್ತಂತ ಹೋದ್ರು ನೋಡು. ಹಂಗಾರೆ ಬಾಂಡೆ ಸಾಮಾನು ತರಕೊಂಬರ್ರಿ. ಭಾರಿ ಅದ ನೋಡು, ಬೇಸದವಲ್ಲ ಸಾಮಾನು. ಬೇಸದ ನೋಡ್ರಿ ಕಮಲಕ್ಕ, ಬೇಸದ ನೋಡು. ದೊಡ್ಡ ದೊಡ್ಡ ಸಾಮಾನೆಲ್ಲ ತಗೊಳಕ. ಇವು ಸಣ್ಣ ಸಣ್ಣ ನೋಡ್ಗ, ಇವು ಏನು ಅಂತಾರವ, ನಾನ್ ಸ್ಟಿಕ್ ಥರನೂ ಅದಾವು, ಕುಕ್ಕರ್ ಅದಾವು, ಎಲ್ಲ ಅದಾವ ನೋಡು. ಎಲ್ಲ ಒಂದೊಂದು ತಗೊಂಬಿಡು. ಅಲ್ಲೇ ಅಲ್ಲಿ ಮುಂದಕ್ಕೆ ಒಂಬಾಗ ಅಲ್ಲಿ ಬೇಸದ ನೋಡೆಲ್ಲ. ಇನ್ನು ಬರ್ರಿ ಮಂಜಿ, ಗಂಗಾ ಬರ್ರಿ. ಅವ್ವ ಕಮಲಕ್ಕ, ಎಂಥ ಮಸ್ತ್ ಅದಾವ ಸಾಮಾನು. ಎಲ್ಲ ಒಂದೊಂದು ತಗೊಂಬಿಡಂಗಾರ. ನಾನು ಅಂಡ ಕೊಡಿಸ್ತೀನಿ ಮತ್ತು ಟ್ಯಾಂಕಿ ಕೊಡಿಸ್ತೀನಿ ತಾ. ಯವ್ವ, ಹಂಗಂದ್ರೆ ನಾನು ಅಲ್ಲಿ ಹೊರಗೆ ಹೋತ್ ನೋಡು. ಇದು ಲಕ್ಷ್ಮೀ ಸ್ವಾತಿ ಅಲ್ಲೇ ಬಳೆ ಸ್ಟೋರ್ನಾಗಿದ್ರು, ನಾನು ಅಲ್ಲೇ ಹೋತ್ನಿ. ನಾ ತಗೋ, ಹುಷಾರು ನೋಡು. ಇಸದವಲ್ಲ ಇವು ಎಲ್ಲ ಒಂದೊಂದು ತಗೊಂಬಿಡಂದೆ ಹಂಗಂದ್ರೆ. ಎಲ್ಲ ಒಂದೊಂದು ತಗೊಂಬಿಡು ಕಮಲಕ್ಕ, ನಾನು ಅಂಡ ಕೊಡಿಸ್ತೀನಿ ತಾ, ಟ್ಯಾಂಕಿ ಅಂಡೆ ಎಲ್ಲ ನೀವೇ ಕೊಡಿಸಿದ್ರೆ ಹೆಂಗ ಯವ್ವ? ಗೊರಕ್ಕ, ಕಮಲಕ್ಕ, ಹಿಂಗೆ ಮಾಡು ಗೊರಕ್ಕ, ನೀನು ಅಂಡೆವೆಲ್ಲ ಟ್ಯಾಂಕಿ ಕೊಡಿಸು, ನಾನು ಅಂಡೆವಾಗಲೂ ಟ್ಯಾಂಕಿಯಲ್ಲಿ ಕೊಡಿಸ್ತೀನಿ, ಒಂದು ಕೊಡಿಸ್ತೀನಿ. ಅವ್ವ, ನೀವೇ ಎಲ್ಲ ಕೊಡಿಸಿದ್ರ ಇಲ್ಲಿಗ ಮುಚ್ಚ ಡಬ್ಬಿ ಬೇಸದ ನೋಡ ಕಮಲಕ್ಕ, ನಾನು ಇದು ಕೊಡಿಸ್ತೀನಿ ತಾ. ಅವ್ವ ಮಂಜಿ, ಬ್ಯಾಡ್ ಬಿಡಲೆ. ಅಲ್ಲ, ನೀನು ಇಲ್ಲಿ ಕಳಿಸಿದ್ದ ದೊಡ್ಡ ವಿಷಯ, ಏನು ಕೊಡ್ಸೋದು ಬ್ಯಾಡ್ ಬಿಡವ, ಕೊಡಿಸಿದ್ರ ಆಟನ? ಹಂಗೇನಿಲ್ಲ, ಕೊಡ್ಸಂತೇಳಿ ನಾ ರೊಕ್ಕ ಕೊಟ್ಟು ಕಳ್ಸನ್ನ ನನ್ನ ಗಂಡ. ಆತು ತಗೋ ಹಂಗಂದ್ರೆ ಆತು. ಕಮಲಕ್ಕಾಗ ಎಲ್ಲ ಇಲ್ಲೇ ಅದಾವು, ಎಲ್ಲ ಒಂದೊಂದು ಒಂದೊಂದು ಸಾಮಾನು ಹಾಕ್ಯಂಬಿಡು. ಆಮೇಲೆ ಈಗ ನಾನು ಅಂಡೆ ಕೊಡಿಸ್ತೀನಿ ತಗ, ಯಾಕೆ ಗಂಗಾ ಟ್ಯಾಂಕಿ ಕೊಡಿಸ್ತಾಳ, ಇನ್ನು ಅಲ್ಲಿ ಮುಚ್ಚ ಡಬ್ಬಿ ಇರೋದು ಆಕಿ ಕೊಡಿಸ್ತಾಳಂತ. ಇನ್ನು ಮತ್ತೆ ಬೀರು ಮತ್ತು ಮಂಚ ಅಲ್ಲಿ ನೋಡಿ ಹಾಕ್ಯಂದ್ವಿ. ಇವಾಗ ಮೇನ್ ಇರೋವು ಇಂಥವು ಹಾಕ್ಯಂದ್ರೆ ಆತು. ಇವಾಗ ಇಲ್ಲಿ ಗಂಗಳೆಲ್ಲ ಅದಾವು, ಹಾಕ್ಯಂಬಿಡಿ ಎಲ್ಲ.
ತನ್ರಿ ಅಕ್ಕಾರೆಲ್ಲ ತಗೊಂಡಿದ್ದು. ಅಲ್ಲಿ ಅಣ್ಣಾರಾಗಲೇ ಮಂಚ ಮತ್ತು ಬೀರು ಗಾಡ್ಯಾಗ ಹಾಕಿ ಏರ್ಸ್ಯಾರ್ರಿ. ಇವಾಗ ನೀವು ಯಾವ್ಯಾವ ಬೇಕಂತ ಹೇಳಿದ್ರೆ ಚೀಲ ಕಟ್ಟಿ ಹಾಕ್ಬಿಡ್ತೀವಿ ರೀ. ಮತ್ತು ಹೆಸ್ರು ಬರ್ಸ್ಬೇಕನ್ರಿ?
ಹಾಂ, ಅವನೇಪ್ಪ ತಮ್ಮ, ಎಲ್ಲ ಹೆಸರು ಬರ್ಸ್ಬೇಕು. ಹೆಸರು ಹೇಳ್ತೀನಿ, ಎಲ್ಲ ಬರ್ದು ಬರ್ದು ಹಾಕ್ಬಿಡು. ಆಮೇಲೆ ಎಲ್ಲ ಚೀಲಕ್ಕೆ ಹಾಕಿ ಗಾಡಿಗೆ ಹಾಕ್ಬಿಡಂತ್ರಿ.
ಆಯ್ತು ತಗೋರಿ ಅಕ್ಕಾರ, ಏನೇನು ಬೇಕೆಲ್ಲ ತಗೊಂಡು ಹೆಸ್ರು ಹೇಳ್ರಿ, ನಮ್ಮ ಹುಡುಗ ಬಂದು ಬರಿತೈತಿ.
ನೋಡ್ರಿ, ನಮ್ಮೂರ ಕಡೆ ಮದುವೆ ಮಾಡಾಕಂದ್ರೆ ಸಾಮಾನು ಹಿಂಗೆಲ್ಲ ತರ್ತೀವಿ ರೀ. ಎಲ್ಲರೂ ಯಾರ್ಯಾರು ಪರಿಚಯ ಇರ್ತಾರ, ಕೊಡಿಸ್ಬೇಕು ಅನ್ಸುತ್ತೆ, ಅವರು ಅರ್ಧ ಸಾಮಾನನ್ನು ಕೊಡಿಸ್ತಾರೆ ರೀ. ಅವ್ರಿಗೆ ಏನೇನು ಕೊಡಿಸ್ಬೇಕು ಅನ್ಸುತ್ತೆ ಅದು ಕೊಡಿಸ್ತಾರೆ ರೀ. ಹಿಂಗತ್ತೆ ಎಲ್ಲ ಸಾಮಾನನ್ನು ಕೊಡಿಸ್ತಾರೆ ರೀ. ಜವಳಿ ತಗೊಳ್ಳೋದು ಅಂದ್ರೆ ಬಟ್ಟೆ ತಗೊಳ್ಳೋದು ಮತ್ತು ಬಂಗಾರ ತಗೊಳ್ಳೋದು ಎಲ್ಲ ಆಗಲೇ ವೀಡಿಯೋಸ್ ಅಪ್ಲೋಡ್ ಮಾಡೀನಿ ರೀ, ಯಾರು ನೋಡಿಲ್ಲ ನೋಡಿರಿ. ಇವತ್ತು ಬಾಂಡೆ ಸಾಮಾನು ತಗೊಳ್ಳೋದು ಅಪ್ಲೋಡ್ ಮಾಡೀನಿ ರೀ. ನಮಗೆ ಹಿಂಗೆ ಒಂದು ಹೆಣ್ಣು ಮದುವೆಯಾಗಿ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಆಕಿ ಬಾಂಡೆ ಸಾಮಾನನ್ನು ತಗೊಂಡು ಹೋಗ್ಕಳ್ರಿ. ಇದು ನಮ್ಮ ಕಡೆ ಇರೋಂಥ ಪದ್ಧತಿ. ನಿಮ್ಮ ಕಡೆಗೆ ಹೆಂಗೈತಿ ಗೊತ್ತಿಲ್ಲ ರೀ. ಹಂಗಾರೆಲ್ಲ ಆತಲ್ಲೇ, ಬರ್ರಿ ಹಂಗಾರೆ ಹೋಮ್ರಿ. ಯವ್ವ ಕಮಲಕ್ಕ, ಬರ್ರಿ ಯವ್ವ ಜಲ್ದಿ, ನನಗಂತೂ ಜಗ್ಗಿ ಹಸು ಆಗ್ಬಿಟ್ಟೈತೆವ ಯವ್ವ, ಮುಂಜಾನೆಯಿಂದ ಏನು ತಿಂದಿಲ್ಲ. ಬರ್ರಿ ಬೇಡ ಹೋಮ್ರಿ.
ಹಾಂ ತಗ ಹೋಂಬರ್ರಿ. ಹೋಂಬರ್ರಿ. ಅಲ್ಲ, ಊಟ ಮಾಡ್ಬೇಡನ? ಏನು ಸಮ ಸಗಮಸ ಅಂತ ತಗೊಂಡ್ರಿ ಹುಡ್ರು. ಏ ಸುಮ್ಮನೆ ಇರ್ರಿ, ನಾವು ಇದನ್ನ ತಿಂತೀವಿ, ನೀವು ತಗರಿ ಊಟ. ಊಟನ ತಗೊಂತೀವಿ ಹೇಳು, ಇದೇನು ಒಂಥರ ಸ್ನ್ಯಾಕ್ ಇದ್ದಂಗೆ ಹಂಗೆ. ಏ ಕಮಲಕ್ಕ, ಅವು ಹಂಗೆ ತಿನ್ನೋದಕ್ಕೆ ಹಂಗದಾವ ನೋಡಲ್ಲ, ಹೆಂಗದಾವ ನನ್ನ ಮಗಳು ನೋಡು, ಆ ಬಿಡ ಕಟ್ಟಿಗೆ ಕೋಲ್ ಇದ್ದಂಗೆ ಅದಾವ. ಏ ಸುಮ್ಮನೆ ಇರ್ಬೇ ನೀನಂತೂ.
ಏನು ಬೇಕು ರೀ ಅಮ್ಮಾರ?
ನನಗೆ ಮಸಾಲೆ ದೋಸೆ. ಹಾಂ, ನನಗೂ ಮಸಾಲೆ ದೋಸೆನೇ ತಂದ್ಬಿಡ. ಹಾಂ, ನನಗೆ ಇಡ್ಲಿ, ಹೀಗೆ ಒಂದು ಮಸಾಲೆ ದೋಸೆ. ನನಗೆ ಫ್ರೈಡ್ ರೈಸು. ನಿನಗೆ ಗಂಗಾ ಗೋಬಿ ಅಂದೆಲ್ಲ ಆಗಲಿ ಗೋಬಿ. ಅಕ್ಕ ನಿನಗೇನು? ನನಗೆ ಪಲಾವ್ ಹೇಳ್ಬಿಡವ.
ನನಗೆ ಮಸಾಲೆ ದೋಸೆ, ನನಗೆ ಪಲಾವ್.
ಮಸ್ತ್ ಐತೆ ನೋಡಲ್ಲ ಮಸಾಲೆ ದೋಸೆ ಎಲ್ಲ. ಅಲ್ಲಿ ಹುಡ್ರು ಊಟ ಮಾಡಂದ್ರ ಗೋಬಿ ಅದು ಇದು ತಗೊಂಡ ನೋಡ. ಯವ್ವ ಏವ, ನೀನು ಸುಮ್ಮನೆ ಇರ್ಬೇಕು. ಅದ ತಿನ್ನೋದಿದ್ದದ ಐತಿ, ಮನೆಗೆ ಮಾಡತ್ತ. ಇಂಥವು ಯಾವಾಗ ತಿನ್ಬೇಕು? ನಾ ತಿನ್ನವ, ನಿಮಗೆ ಯಾರು ಬೇಡ ಅಂತಾರೆ.